ಧನಂಜಯ ಹೇಳುವಂಗೆ ಬಡವ್ರ ಮಕ್ಳು ಬೆಳಿಬೇಕು ಅಂತಾರಲ್ಲ, ಅಂತವ್ರು ಬೆಳಿಬೇಕು. ಬಿಗ್ ಬಾಸ್ ಅವ್ರನ್ನ ವಿನ್ ಮಾಡ್ಬೇಕು.
ಆಗಿತ್ತು, ಅದೊಂದು ಇದ್ದಾಗಿತ್ತು, ದೊಡ್ಡ ದೊಡ್ಡ ಚಿಕ್ಕವ ಅದ ತುಂಬಾ ಕಾಮಿಡಿಯಾಗಿ ಚೆನ್ನಾಗ್ ಬಂತು.
ಈ ಸೀಸನ್ ಅಲ್ಲಿ ಏನಪ್ಪ ವಿಶೇಷ ಅಂದ್ರೆ ನಮ್ಮ ಮಂಡ್ಯದವ್ರ ಪ್ರತಿಭೆಗಳು ಇದಾರೆ.
ಹೌದು ಸರ್, ಚೆನ್ನಾಗ್ ಆಡ್ತಾರೆ. ಎಲ್ಲರಿಗಿಂತ ಅವರೇ ಚೆನ್ನಾಗ್ ಆಡ್ತಾರೆ ಅದು ಆಟನ.
ನಮ್ ನಮ್ಮೂರವ್ರು ಅನ್ನೋದ್ಕಿನ್ನ ಅವರು ಆಟ ಚೆನ್ನಾಗ್ ಆಡ್ತಾರೆ ಎಲ್ಲ.
ಅವ್ರೆ ಅಷ್ಟ್ ಹೆಸರು ಮಾಡವ್ರೆ ಅಂದ್ರೆ, ಕರ್ನಾಟಕ ಜನ ಸಂಪಾದನೆ ಮಾಡವ್ರೆ ಅಂದ್ರೆ ನಮಗೂ ಖುಷಿ ಸರ್.
ಮಂಡ್ಯ ಜಿಲ್ಲೆ ನಮ್ಮ ಮಳವಳ್ಳಿಯವನು ಗೆಲ್ಬೇಕು ಅಂತ ಆಸೆ.
ರಕ್ಷಿತಾ ಅವಳನ್ನ ಗೆಲ್ಸಕ್ಕೆ ಟ್ರೈ ಮಾಡಿ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಮದ್ದೂರಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಬನ್ನಿ, ಈ ಮದ್ದೂರಿನ ಜನತೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾರಂತ ಕೇಳ್ಬಿಡೋಣ. ಬನ್ನಿ ಹೋಗೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಆ, ನೋಡ್ತಾ ಇದೀವಿ.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ.
ಆ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ ಗಿಲ್ಲಿ.
ಗಿಲ್ಲಿನೇ ಯಾಕೆ?
ಗಿಲ್ಲಿ ಅವನು ಒಂಥರ ತಮಾಷೆಗೆ ಎಲ್ಲ ಮಾಡ್ತಾನೆ. ಮತ್ತೆ ಮಂಡ್ಯದವರು, ನಮ್ಮೂರ್ ಹತ್ರ, ಆ, ನಮ್ಮೂರ್ ಹತ್ರ ಅನ್ನೋದ್ಕಿಂತ ಅವನು ತಮಾಷೆ ಆ ತರ ನೋಡ್ತೀವಿ. ನಮ್ ನಮ್ಮೂರವ್ರು ಅನ್ನೋದ್ಕಿನ್ನ ಅವರು ಆಟ ಚೆನ್ನಾಗ್ ಆಡ್ತಾರೆ ಎಲ್ಲ ಇದಾಗವನೆ. ಅದಕ್ಕೆ ಗಿಲ್ಲಿ ಮತ್ತೆ ನೆಕ್ಸ್ಟ್ ರಕ್ಷಿತಾ ಬರ್ಬೇಕು ಅಂತ.
ಇಡೀ ಕರ್ನಾಟಕನೇ ಹೇಳ್ತಾ ಇದೆ ಮೇಡಮ್, ಗಿಲ್ಲಿ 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 ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಸರಿ ಹೇಳುದು ಅವರು.
ಏನಂದ್ರೆ ಬಡವರ ಮಗ, ಆ, ರೈತರ ಮಗ ಬೆಳಿಬೇಕು ಅಂತ ಹೇಳ್ತಾರೆ.
ರೈತರ ಮಗ ಬಡವ್ರ ಮಗ ಅಂತಲ್ಲ, ಅವರ ಇದ್ರ ಮೇಲೆ, ಟ್ಯಾಲೆಂಟ್ ಮೇಲೆ ನಮ್ಗೆ ಇಷ್ಟ ಆಗೋದು. ಆ ನಾವ್ ರೈತರು ಬಡವರು ಅಂತಲ್ಲ, ಬಡವರು ಅನ್ನೋದು ಇದೆ, ಆದ್ರೆ ಸ್ವಲ್ಪ ಅವನ್ ಟ್ಯಾಲೆಂಟ್ ಚೆನ್ನಾಗಿದೆ, ಆದ್ರಿಂದ ಇಷ್ಟ ಆಗುತ್ತೆ.
ಅಶ್ವಿನ್ ಮೇಡಮ್ ಅವ್ರು ಹೇಗೆ ಆಡ್ತಾರೆ ಮೇಡಮ್?
ಅವರು ಮೊದ್ ಮೊದ್ಲೇ ಚೆನ್ನಾಗ ಇದಾಗಿಡ್ತಿರ್ಲಿಲ್ಲ, ಜಗಳ ಆಡ್ತಿದ್ರು. ಇವಾಗ ಪರವಾಗಿಲ್ಲ, ಹೊಂದ್ಕೊಂಡ್ ಹೋಯ್ತವ್ರು.
ಧ್ರುವಂತ್?
ಅವರು ಪರವಾಗಿಲ್ಲ.
ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ ಮೇಡಮ್?
ಆ ಹುಡುಗಿನೂ ಚೆನ್ನಾಗ್ ಒಂಥರ ಮುಗ್ದೆ, ಅವಳಿಗೆ ಏನು ಒಂಥರ ಇದಿಲ್ಲ, ಮೋಸ ಅನ್ನೋದಿಲ್ಲ, ಇರುದಿದ್ದಂಗೆ ಮಾತಾಡ್ತಾಳೆ.
ಹಾಗೆ ಧನುಷ್?
ಧನುಷ್ ಅವರು ಒಂಥರ ಸಾಫ್ಟ್, ಅವರು ಒಳ್ಳೆ ಹುಡುಗ.
ರಘು ರಘು ಮೇಡಮ್?
ಅವರು ತುಂಬಾ ಒಳ್ಳೆ ಇದು ಒಂಥರ ಆ, ಸ ಮುಗ್ಧ ಅವರುವೆ, ಯಾವ್ದಕ್ಕೂ ಇದು ಮಾಡಲ್ಲ, ಚೆನ್ನಾಗ್.
ಒಟ್ಟಾರೆಗೆ ನಿಮ್ಮ ಓಟು ಮೇಡಮ್?
ನಮ್ಮ ಓಟು ಗಿಲ್ಲಿ.
ಗಿಲ್ಲಿ ಅವ್ರು ಗೆಲ್ತಾರ ಮೇಡಮ್?
ಗಿಲ್ಲಿಯವ್ರು ಗೆಲ್ತಾರೆ ಅಂತ ನಮಗೂ ಕಾನ್ಫಿಡೆಂಟ್ ಇದೆ.
ನಿಮ್ ಈ ಮದ್ದೂರಿನ ಪರವಾಗಿ ಏನ್ ಹೇಳಕ್ ಇಷ್ಟ ಪಡ್ತೀರಾ ಮೇಡಮ್ ಗಿಲ್ಲಿಗೆ?
ಗಿಲ್ಲಿಗೆ ನಮ್ಮ ಊರಿನ ಹತ್ರ ನಮ್ಮ ಹುಡುಗ ಗೆಲ್ಲಬೇಕು. ಅದರಿಂದ ನಮ್ಮ ತಾಲ ಮಂಡ್ಯ ಮಳವಳ್ಳಿ ತಾಲೂಕು ಅವನು, ಮಂಡ್ಯ ಜಿಲ್ಲೆಯವನು, ನಮ್ಮ ಜಿಲ್ಲೆಯವನಲ್ಲ, ಅದರಿಂದ ನಾವು ಇಷ್ಟಪಡ್ತೀವಿ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತೀರಾ ಮೇಡಮ್?
ನಮ್ಗೆ ಬರುದಿಲ್ಲ, ನಮ್ಮ ಹುಡುಗರಿಗೆ ಎಲ್ಲಾರ್ಗು ಹೇಳಿ ಹೇಳಿ ಹಾಕಿಸ್ತೀನಿ.
Thank you so much madam.
ಸರಿ ಸರಿ.
ತುಂಬಾ ಚೆನ್ನಾಗಿ ಮಾತಾಡಿದ್ರ.
ಆಯ್ತಾಯ್ತು.
ಸರ್ ನಮಸ್ತೆ.
ನಮಸ್ತೆ sir.
Sir, Kannada Bigg Boss ಕಾರ್ಯಕ್ರಮ ನೋಡ್ತೀರಾ ಸರ್?
ನೋಡ್ತೀವಿ ಸರ್.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ.
ಸರ್, ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ನಟ ಇಷ್ಟ.
ಸರ್, ಗಿಲ್ಲಿನೇ ಯಾಕೆ ಇಷ್ಟ?
ಯಾಕೆ ನಮ್ಮ ಮಂಡ್ಯ ಜಿಲ್ಲೆಯವರು ಬೆಳಿಬೇಕು, ಒಳ್ಳೆ ಕಾಮಿಡಿ ಇರ್ತದೆ, ಚೆನ್ನಾಗಿ ಮಾತಾಡ್ತಾರೆ, ಒಂಥರ ನಗ್ನಗ್ತಾ ಇರ್ತಾರೆ, ಯಾವ್ದಾದ್ರು ಸೋಷಿಯಲ್ ಆಗಿ ತಗೊಳ್ತಾರೆ, ಏನೋ ತಗೊಂಡ್ರು ಒಂಥರ ಕಾಮಿಡಿಯಾಗಿರ್ತದೆ, ಒಂಥರ ಸೀರಿಯಸ್ ಆದರೂ ಕಾಮಿಡಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ ಅಂತ ನಮ್ಮ ಅವ್ರ ಇಷ್ಟ.
ಹೌದು ಸರ್, ಎಲ್ಲರೂ ಈಗ ಹೇಳ್ತಾರೆ ರೈತರ ಮಗ ಬಡವ್ರ ಮಗ ಬೆಳಿಬೇಕು, ತುಂಬಾ ಕಷ್ಟಪಟ್ಟಿದ್ದಾನೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು ಇಲ್ಲೆಲ್ಲ ಕಂಡುಕೊಂಡಿರ್ತೀರಾ, ಏ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕಷ್ಟ ಬಿದ್ದಿದ್ದಾರೆ ಸರ್, ರೈತರ ಮಕ್ಕಳು ಕಷ್ಟ ಬಿದ್ದು ಮುಂದೆ ಬಂದ್ರೆ ಒಳ್ಳೇದಲ್ವಾ? ಹೌದು, ಅದಕ್ಕೆ.
ಎಲ್ಲ ಕಡೆ ಇದೇ ಮಾತು ಹೇಳ್ತಾರೆ.
ಹೌದು ಸರ್, ಹೌದು.
ಆ, ಹಾಗೆ ನೀವು ಇಲ್ಲ ನೋಡಿರ್ತೀರಲ್ಲ ಗಿಲ್ಲಿ ಅವ್ರನ್ನ, ಆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲೇ ನೋಡಿರ್ತೀವಿ ನಾವು ಸಹ, ಮಳವಳ್ಳಿಯವರು, ನಮ್ಮ ಮಂಡ್ಯ ಡಿಸ್ಟಿಕ್ನವರು, ಒಳ್ಳೆ ಹುಡುಗ, ಕಾಮಿಡಿ ಚೆನ್ನಾಗಿರ್ತದೆ. ಯಾವುದೇ
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗೆ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬಂದಿದೆ ಕೇಳಕ್ಕಂತ.
ಸರ್, ಈಗ ಈ ಮಂಡ್ಯ ಜಿಲ್ಲೆಯಿಂದ ಒಬ್ಬ ಕಂಟೆಸ್ಟೆಂಟ್ ಇದ್ದಾರೆ, ಆ ಕಂಟೆಸ್ಟೆಂಟ್ ಯಾರಂತ ಗೊತ್ತಾ ಸರ್ ನಿಮಗೆ?
ಗಿಲ್ಲಿ, ಮಳವಳ್ಳಿ ತಾಲೂಕು ದಡ್ಗನ್ಪುರ. ಒಳ್ಳೆ ಹುಡುಗ, ಬಡವ್ರ ಹುಡುಗ, ಬಟ್ ಪ್ರಯತ್ನ ಪಟ್ಟು ಒಳ್ಳೆ ಅವಕಾಶ ಸಿಕ್ಕೈತೆ, ಬೆಳೆದವನ್ ಮ್ಯಾಕ್ ಹೋಗವನೆ, ಬೆಳಿಬೇಕು ಅಂತ ಮಕ್ಕಳು. ಇವರು ಅದು ಅದು ಧನಂಜಯ ಹೇಳುವಂಗೆ ಬಡವ್ರ ಮಕ್ಳು ಬೆಳಿಬೇಕು ಅಂತಾರಲ್ಲ, ಅಂತವ್ರು ಬೆಳಿಬೇಕು. ಬಿಗ್ ಬಾಸ್ ಅವ್ರನ್ನ ವಿನ್ ಮಾಡ್ಬೇಕು. ಆ, ಏನೋ ಬ- ಬೇರೆ ವಾಂಚ ಇಟ್ಕೊಂಡು ಬೇರೆ ವಿನ್ ಮಾಡೋದು ಅಂತ ಮಾಡ್ಬೇಕು.
ಸರ್, ಅಶ್ವಿನಿ ಗೌಡ ಹೇಗೆ ಆಡ್ತಾರೆ?
ಹೌದು, ಅವ್ರ ಕೆಲಸ ನಾರ್ಮಲ್ ಆಗಿ ಆಡ್ತಾವ್ರೆ, ಅವ್ರ ಪರವಾಗಿಲ್ಲ. ಅವ್ರ ಕಾವೇರಿ ಚೆನ್ನಾಗಿ ಆಡ್ತಾವ್ರೆ. ಬಟ್ ಇದರಲ್ಲಿ ನಂಬರ್ ಒನ್ ಅಂದ್ರೆ ಗಿಲ್ಲಿನೇ. ಬಟ್ ಇಡೀ ಸಮಾಜ ಎಲ್ಲ ಒಪ್ಕೊಳ್ಳೋದು ಗಿಲ್ಲಿನೇ. ಬಟ್ ಅದನ್ನ ವಿನ್ ಮಾಡಿದ್ರೆ ವೋಟಿಂಗ್ ಅಲ್ಲಿ ಗಿಲ್ಲಿ ಗ್ಯಾರಂಟಿ ವಿನ್ ಆಯ್ತಾನೆ.
ಹಾಗೆ ಈ ವಾರ ಕಾವ್ಯ ಅವರು ಕ್ಯಾಪ್ಟನ್ ಆದ್ರು, ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ಬೋದಾ ಸರ್?
ಹಾ, ಚೆನ್ನಾಗಿ ಮಾಡ್ತಾರೆ. ಅದು ಸ್ವಲ್ಪ ಏನು ಗೊಂದಲ ಆಯ್ತು, ಏನೋ ಡಬಲ್ ಗೇಮ್ ಮಾಡಿದ್ರು ಅಂತ ಸ್ವಲ್ಪ ಗೊಂದಲ ಇದೆ. ಹಾಗೆ ಮಾಡ್ತಾರೆ ಚೆನ್ನಾಗಿ, ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ನಟ ನಟನೆ ಚೆನ್ನಾಗಿ ಮಾಡ್ತಾರೆ.
ಸರ್, ಯಾರೇ ಕ್ಯಾಪ್ಟನ್ ಆಗ್ಲಿ ಗಿಲ್ಲಿ ಅವರು ವೈಸ್ ಕ್ಯಾಪ್ಟನ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಕ್ಯಾಪ್ಟನ್ ಆಗ್ಲಿ ಆಗದೆ ಇರ್ಲಿ, ಆ ಬಿಗ್ ಬಾಸ್ ಅಲ್ಲಿ ಒಂದು ಒಳ್ಳೆ ಚಾಪ್ ಮೂಡಿಸಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಬಹುಪಾಲು ಏನಾದ್ರು ರೇಟಿಂಗ್ ಇದೆ ಅಂದ್ರೆ ಚಾನಲ್ದು ಹಾ ಟಿ ಆರ್ ಪಿ ರೇಟಿಂಗ್ ಇದ್ರೆ ಅವನೊಬ್ಬನ ಗಿಲ್ಲಿದು ಒಂದು ನನ್ಗೆ ಅನಿಸ್ತದೆ. ಬಹುಪಾಲು ಒಂದು ಅಯ್ಯೋ ಅರವತ್ತು ಭಾಗ ಇರ್ಬೇಕು, ಮಿಕ್ಕಿದವ್ರು ಇರ್ಬೋದೇನೋ, ಅರವತ್ತು ಭಾಗ ಅವಂದಿದೆ. ಹಂಗಾಗಿ ಅವ್ನಿಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅದು ಸ್ವಲ್ಪ ಹಿನ್ನಡೆ ಆಯ್ತದೆ. ಟಿವಿ ಚಾನಲ್ಗೂ ಆಗ್ಬೋದು, ಬಿಗ್ ಬಾಸ್ಗೂ ಹಿನ್ನಡೆ ಆಗ್ಬೋದು. ಇವತ್ತು ಕಳೆದ ಹನ್ನೆರಡು ಹನ್ನೊಂದು ಸೀಸನ್ಗಿಂತ ಈ ಸೀಸನ್ ತುಂಬಾ ಸಖತ್ ಆ, ವಿಭಿನ್ನವಾಗಿದೆ.
ಎಲ್ಲ ಕಡೆ ಇದೇ ಟಾಕ್ ಕೇಳ್ತಾ ಇದ್ದಾರೆ ಸರ್.
ಹೌದು, ಖಂಡಿತ ಸತ್ಯ ಅಲ್ವಾ? ಒಪ್ಕೋಬೇಕು ನಾವು, ನೀವೆಲ್ಲ ಒಪ್ಕೋಬೇಕು ಇದನ್ನ. ಅಂತವ್ರಿಗೆ ಅವಕಾಶ ಕೊಡಬೇಕು, ಬೆಳಿಬೇಕು ಹುಡುಗರು ಅಂತ.
ಸರ್, ಎಲ್ಲ ಹೇಳ್ತಾರೆ ನಾವು ಗಿಲ್ಲಿಗೋಸ್ಕರನೇ ಟಿವಿ ಹಾಕೊಂಡು ಬಿಗ್ ಬಾಸ್ ನೋಡೋದು, ಇಲ್ಲಾಂದ್ರೆ ನೋಡ್ತಾನೆ ಇರ್ಲಿಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸತ್ಯ ಇದು. ಅಕಸ್ಮಾತ್ ಗಿಲ್ಲಿನೇನಾದ್ರು ಅವನು ಬಿಗ್ ಬಾಸ್ ಇಂದ ಹೊರಗೆ ಹಾಕ್ಬಿಟ್ರೆ ಬಹುಪಾಲು ಕನಿಷ್ಠ ನ- ವೀಕ್ಷಕ ಸಂಖ್ಯೆ ಒಂದು ಮೂವತ್ತು ಭಾಗ ಇಳೀತದೆ ಕೆಳಕ್ಕೆ, ಗ್ಯಾರಂಟಿ ಇಳೀತದೆ.
ಸರ್, ಮದ್ದೂರಿನ ಪರವಾಗಿ ನೀವು ಗಿಲ್ಲಿ ನಟ ಅವರಿಗೆ ಏನ್ ಹೇಳಕ್ ಬಯಸ್ತೀರಾ?
ಒಳ್ಳೇದಾಗ್ಲಿ, ಇನ್ನೂ ಒಳ್ಳೆ ಪವರ್ಫುಲ್ ಈಗ ಚೆನ್ನಾಗಿ ಆಡ್ತಿದ್ದಾರೆ. ಏ ಒಂದು ಕಾಂಪ್ಲಿಕೇಟೆಡ್ ಇಲ್ಲ, ಆಮೇಲೆ ನಗ್ನಗ್ತಾ ಎಂತ ಬೆ- ಎಂತ ವ್ಯಕ್ತಿ ಆದ್ರೂ ಅವ್ರು ಬೇಜಾರು ಮಾಡ್ದಾನೆ. ಅವರು ರಘು ಅವ್ರಿಗೆ ಏನೋ ಅಂದ್ಬಿಡ್ತಾರೆ, ಒನ್ ಟೈಮ್ ಅವ್ರು ರೈಸ್ ಆಗ್ಬಿಡ್ತಾರೆ, ಆಯ್ತು ಬಿಡೋಣ ಅಂತ ಹೊಡೈತಾನೆ. ಈ ತರದ ಒಳ್ಳೆ ಗುಣ ಇದೆ, ಬೆಳೀತಾರೆ. ಒಟ್ಟು ಫೈನು, ಒಟ್ಟು ಅವ್ರು ಗೆಲ್ಲಬೇಕು, ಬಿಗ್ ಬಾಸ್ ಅವ್ರನ್ನ ವಿನ್ ಮಾಡಬೇಕು, I request ಅಷ್ಟೇ.
ತುಂಬಾ ಚೆನ್ನಾಗಿ ಮಾತಾಡಿದ್ರ ಸರ್ ಎಲ್ರು, ಧನ್ಯವಾದಗಳು.
Thank you thank you.
Sir ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಅಜಿತ್ ಅಂತ.
ಅಜಿತ್ ಸರ್, ನೀವು ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಸರ್, ಈ ಕಾರ್ಯಕ್ರಮ ಹೇಗೆ ಮನರಂಜನೆ ನೀಡಿದೆ- ನೀಡ್ತಾ ಇದೆ ಎಲ್ರಿಗೂ?
ಎಲ್ಲಾ ಸೀಸನ್ ಗಿಂತ ಈ ಸೀಸನ್ ಚೆನ್ನಾಗಿ ನೀಡ್ತಾ ಐತೆ, ತುಂಬಾ ಖುಷಿಯಾಗಿದೆ. ನಮ್ಮ ಗಿಲ್ಲಿ ನಟ ಇರೋದ್ರಿಂದ, ಕಾವ್ಯ ಇರೋದ್ರಿಂದ ಇರೋದ್ರಿಂದ ಚೆನ್ನಾಗಿ ಮೂಡಿ ಬರ್ತೈತೆ, ಚೆನ್ನಾಗೈತೆ ಸರ್.
ಸರ್, ಎಲ್ರು ಅದ್ ಹೇಳ್ತಾರೆ, ಆ, ಗಿಲ್ಲಿ ಮತ್ತೆ ಕಾವ್ಯ ಅವರಿಂದಲೇ ನಮಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರೋದು. ಆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಮಂಡ್ಯದವ್ರು ಇರೋದ್ರಿಂದ ನಮ್ಮ ಮಂಡ್ಯದವ್ರಿಗೆ ಸ್ವಲ್ಪ ಎತ್ತು ಉತ್ಪನ್ನ ಕೊಡ್ಬೇಕು, ಇದ್ ಕೊಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕು ಅಂತ ಅನ್ಬಿಟ್ಟು ನಾನು ನೋಡ್ತಾ ಇರ್ತೀನಿ ಹಾಗೆ ಸರ್.
ಸರ್, ಬರೀ ಮಂಡ್ಯ ಅಲ್ಲ ಸರ್, ನಾನು ಆ, ಹಳೆಬೀಡು, ಬೇಲೂರು, ಕಡೂರು, ಆ, ಆ, ಹಾಸನ್ನು, ಆ, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ದಾವಣಗೆರೆ, ತುಮಕೂರು ಡಿಸ್ಟಿಕ್ ಎಲ್ಲ ಕಡೆ ಕೇಳ್ತಿದ್ದೀನಿ ಸರ್. ಅಲ್ಲೆಲ್ಲ ಗಿಲ್ಲಿ ನಟರ ಹೆಸರು ಬಿಟ್ರೆ ಬೇರೆ ಯಾರ ಹೆಸರು ಹೇಳ್ತಾ ಇಲ್ಲ. ಆ, ಅಷ್ಟೊಂದು ಮೋಡಿ ಮಾಡ್ಬಿಟ್ಟಿದ್ದಾರೆ ಸರ್ ಗಿಲ್ಲಿ ನಟ.
ಸರ್. ಅವ್ರ ಆಕ್ಟಿಂಗು ಇದು, ರೊಮ್ಯಾನ್ಸ್ ಮಾಡೋದು, ಇದು ಒಂದೊಂದ್ ಇದಕ್ಕೆ ಆಡ್ತಿದ್ದು, ಮೊದ್ಲು ಗಗನ ಅವ್ರ ಒಂದು ಇದ್ರಲ್ಲಿ ಆಡ್ತಿದ್ದು ಎಲ್ಲಾ ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡ್ತಾನೆ, ಅದಕ್ಕೋಸ್ಕರ ಇಷ್ಟ ಆಯ್ತು ಸರ್.
ಸರ್, ಅಶ್ವಿನಿ ಗೌಡ ಅವ್ರಿಗೆ ಆಡ್ತಾರೆ?
ಹಾ, ಅಷ್ಟುಗಡರ ಅವರು ಪರವಾಗಿಲ್ಲ, ಸ್ವಲ್ಪ ರಾಜ ಕನ್ನಡ ಹೋರಾಟಗಾರ್ತಿ, ಹಂಗಾಗಿ ಅವರು ಪರವಾಗಿಲ್ಲ ಬರ್ತಾ ಇದ್ದಾರೆ.
ಸರ್, ಅಶ್ವಿನಿ ಗೌಡ ಅವರಿಂದ ಗಿಲ್ಲಿ ಅವರಿಗೆ ಪ್ಲಸ್ ಪಾಯಿಂಟ್ ಆಯ್ತಾ ಇಲ್ಲ ಮೈನಸ್ ಆಯ್ತಾ?
ಪ್ಲಸ್ ಪಾಯಿಂಟ್ ಆಗಿತ್ತು, ಅದೊಂದು ಇದಾಗಿತ್ತು, ದೊಡ್ಡ ದೊಡ್ಡ ಚಿಕ್ಕ ಅದ ತುಂಬಾ ಕಾಮಿಡಿಯಾಗಿ ಚೆನ್ನಾಗ್ ಬಂತು, ಚೆನ್ನಾಗಿತ್ತು, ಏನಿಲ್ಲ ಚೆನ್ನಾಗಿ ಅದು ಅವೆಲ್ಲ ಇರ್ಬೇಕು ಸರ್, ಅದ್ರಲ್ಲೆಲ್ಲ ಇದ್ರನ್ನೇ ಖುಷಿ. ಹೌದು.
ಸರ್, ಈ ಬಾರಿ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸಬಹುದು ಅಂತ ನಿಮಗೆ ಅನಿಸ್ತಾ ಇದೆಯಾ?
ಟೈಮ್ ಆಗಿರೋದ್ರಿಂದ ಖುಷಿ ಸರ್, ಆಗ್ಬೋದು, ಚೆನ್ನಾಗಿದೆ, ನಿಭಾಯಿಸ್ತಾರೆ.
ಒಟ್ಟಾರೆಯಾಗಿ ನಿಮ್ಮ ಓಟು ಸರ್?
ಗಿಳಿನಟ ಕಾವ್ಯ.
ಕಾವ್ಯ. ಇಬ್ರಲ್ಲಿ ಯಾರು ಗೆಲ್ಬೋದು ಸರ್?
ಅವರು ಇವ್ರು ಏನಕ್ಕಾಗೋದಿಲ್ಲ, ಇಬ್ರು ಎಲ್ಲ ನಮ್ಮ
ಅದೇ ಇಬ್ರು ನಮ್ಮವ್ರೆ, ಇಬ್ರು ಗೆದ್ರೆ ಗಿಲ್ಲಿ ಅಂತ ಹೇಳ್ತಾ ಇದ್ರ. ಸರ್, ನಾನ್ ಕೆಲವು ಕಡೆ ಕೇಳ್ಪಟ್ಟಿದ್ದೀನಿ, ಆ, ಸುದೀಪ್ ಸರ್ ಒಂದ್ ಕೈಯಲ್ಲಿ ಗಿಲ್ಲಿ ಅವರ ಕೈ ಇರುತ್ತೆ, ಇನ್ನೊಂದ್ ಕೈಯಲ್ಲಿ ರಕ್ಷಿತಾ ಶೆಟ್ಟಿ ಅವರ ಕೈ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಗಿಲ್ಲಿನೇ.
ಗಿಲ್ಲಿನೇ.
ಫಸ್ಟ್ ಸೆಕೆಂಡ್ ಅಲ್ಲಿ ಬರ್ಬೋದು.
ಒಟ್ಟು ಏನೇ ಆಗ್ಲಿ ಗಿಲ್ಲಿನೇ ಬಿಟ್ಕೊಡ್ತಾ ಇಲ್ಲ.
ಅಷ್ಟೇ ಅಷ್ಟೇ, ಗಿಲ್ಲಿ ಕಾವ್ಯ.
ಸರ್, ನಿಮ್ಮ ಮದ್ದೂರಿನ ಪರವಾಗಿ ಗಿಲ್ಲಿ ನಟ ಅವರಿಗೆ ಏನ್ ಹೇಳಕ್ ಬಯಸ್ತೀರಾ?
ಗಿಲ್ಲಿ ನಟ್ ಅವರು ಸಾಕಷ್ಟು ಗೆದ್ ಬರ್ಲಿ, ಬರ್ಲಿ ನಮ್ಮ ಮದ್ದೂರ್ಗೆಲ್ಲ ಬಂದು ಒಂದ್ ವಿಸಿಟ್ ಮಾಡ್ಕೊಂಡ್, ಗೆದ್ಮೇಲೆ ವಿಸಿಟ್ ಮಾಡ್ಕೊಂಡು ಅಲ್ಲಿ ನಮ್ಮ ಹೋಟೆಲ್ ಬಂದು ಅಲ್ಲಿ ಅಮ್ಮ ರುಚಿ ಅಂತ ಹೋಟೆಲ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕ ಬಂದು ಒಂದ್ಸಲ ಮಸಾಲೆ ಹೆಂಗಿದೆ ಟೇಸ್ಟ್ ನೋಡ್ಕೊ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ ಅಷ್ಟೇ.
ಸರ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಮಾಡ್ತೀರಾ ಸರ್ ನೀವು?
ಸರ್, ಮಾಡ್ತಾ ಇದ್ದೀನಿ.
ಅಂತೂ ನೀವು ಗಿಲ್ಲಿ ನಟ ಅವ್ರನ್ನ ಗೆಲ್ಸ್ಬಿಟ್ಟು ನಿಮ್ಮ ಹೋಟ್ಲಿಗೆ ಇನ್ವೈಟ್ ಮಾಡ್ತೀರಾ?
ಅಷ್ಟೇ, ಬಂದ್ ಹೋಗ್ಬೇಕು ಇಲ್ಲಿಗೆ, ಅವರೇ ಕೇಳ್ಕೊಂಡ್ ಬರ್ಬೇಕು ಹೊಡಿಕೊಂಡು. ಹ್ಮ್ ಅಷ್ಟೇ ಸರ್.
ಓಕೆ ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರ, ಧನ್ಯವಾದಗಳು.
Sir, thanks.
ಬಾಸ್ ನಮಸ್ಕಾರ.
ನಮಸ್ಕಾರ ಬಾಸ್.
ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತಾ ಇದ್ದೀನಿ. ಹನ್ನೆರಡು ಸೀಸನ್ ಇಂದನೂ ನೋಡ್ತಾ ಇದ್ದೀನಿ.
ಹನ್ನೆರಡು ಹನ್ನೆರಡು ಸೀಸನ್ ಮಿಸ್ಸೇ ಮಾಡಿಲ್ಲ?
ಮಿಸ್ಸೇ ಮಾಡಿಲ್ಲ.
ಹೌದು, ಈ ಹನ್ನೆರಡು ಸೀಸನ್ ಅಲ್ಲಿ ಈ ಯಾವ ಸೀಸನ್ ನಿಮಗೆ ಬೆಸ್ಟ್?
ಹನ್ನೆರಡನೇ.
ಹನ್ನೆರಡು ಸೀಸನ್ ಅಲ್ಲಿ ಹನ್ನೆರಡು ಸೀಸನ್ ಬೆಸ್ಟ್, ಅದು ಯಾಕೆ?
ಈ ಸೀಸನ್ ಅಲ್ಲಿ ಏನಪ್ಪ ವಿಶೇಷ ಅಂದ್ರೆ ನಮ್ಮ ಮಂಡ್ಯದ ಪ್ರತಿಭೆಗಳು ಇದಾರೆ ಒಂದಿಬ್ರು, ಗಿಲ್ಲಿ ನಟ ಮತ್ತೆ ಕಾವ್ಯ. ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ನೀವು ಸಪೋರ್ಟ್ ಮಾಡಿ, ಗಿಲ್ಲಿ ಓಟ್ ಹಾಕಿ ಗೆಲ್ಸಿ, ಗೆದ್ ಬರ್ಲಿ. ನಮ್ಮ ಅಜ್ಜಿ ಊರವನೇ ಅವನು, ದಡದ್ಪುರದವನು, ಮಳವಳ್ಳಿಯವನು, ಗೆದ್ ಬರ್ಲಿ, ಸಪೋರ್ಟ್ ಮಾಡಿ ನೀವು.
ಓ, ನಿಮ್ಮ ಅಜ್ಜಿ ಊರ ಹತ್ರ ಇರೋದು ಗಿಲ್ಲಿ ಅವರು?
ನಮ್ಮ ಅಜ್ಜಿ ಊರನೇ ಅವನು. ಅವನು ಹುಟ್ಟು ಬೆಳೆದ ತವಿಂದ ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡ್ ಬಂದಿದೀವಿ ಅವನ್ನ. ವಿಡಿಯೋ ಮಾಡ್ತಾನೆ. ಒಳ್ಳೊಳ್ಳೆ ಪ್ರತಿಭೆ, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡ್ಬೇಕು ನೀವು.
ಹಾಗೇನೆ ಆ, ಗಿಲ್ಲಿ ಕಾವ್ಯ ಬಿಟ್ಟು ಮತ್ತೆ ಬೇರೆ ಯಾರು ಚೆನ್ನಾಗ್ ಆಡ್ತಾರೆ?
ಬೇರೆ ಅಂದ್ರೆ ನಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಅವರಿಬ್ರು.
ಅವರಿಬ್ರೆ?
ಹೌದು.
ಅವರಿಬ್ರು ಬಿಟ್ಟು ಸುಮ್ನೆ ಹಂಗೆ ನೋಡೋಣ ಅಂದ್ರೆ ಅಶ್ವಿನಿ ಅವ್ರು ಹೇಗ್ ಆಡ್ತಾರೆ?
ಅಶ್ವಿನಿ ಅವರು ಚೆನ್ನಾಗ್ ಆಡ್ತಾರೆ. ಅವರು ಕನ್ನಡ ಕನ್ನಡ ಹೋರಾಟಗಾರ್ತಿ ಆಗುತ್ತ ಆಗಿರೋದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಅಲ್ಲಿ ಒಳ್ಳೆ ಕಂಟೆಸ್ಟೆಂಟು, ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ಕೊಂಡು ಅವರು ಬೆಳೆದವರು ರಕ್ಷಿತಾ ಅಂತ.
ರಕ್ಷಿತಾ.
ಹಾ, ಅವರು ಚೆನ್ನಾಗ್ ಆಡ್ತಾ ಇದಾರೆ. ಸಪೋರ್ಟ್ ಮಾಡಿ ಅವ್ರಿಗೂ ಕೂಡ. ಬಿಗ್ ಬಾಸ್ ನೋಡಿ ನೀವು, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಬಿಗ್ ಬಾಸ್ ಇದರಲ್ಲಿ.
ಒಟ್ಟಾರೆಗೆ ನಿಮ್ ಓಟು?
ಗಿಲ್ಲಿ ನಟಗೆ.
ಆ, ಗಿಲ್ಲಿ ಗೆಲ್ತಾರ?
ಹೌದು, ಗೆದ್ದೇ ಗೆಲ್ತಾರೆ ಈ ಸತಿ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಗಿಲ್ಲಿಗೆ ಓಟ್ ಹಾಕ್ತೀರಾ?
ಡೈಲಿ ಹಾಕ್ತೀನಿ.
ಮಿಸ್ಸೇ ಮಾಡಲ್ಲ?
ಡೈಲಿ ನೋಡ್ತೀನಿ, ವಾರಕ್ಕೆ ಒಂದ್ಸತಿ ಓಟ್ ಹಾಕ್ತೀನಿ ಗಿಲ್ಲಿಗೆ. ಈ- ಈ ವರ್ಷ ನಾಮಿನೇಷನ್ ಇಂದ ಪರಾಗಿದ್ರು ಅವ್ರು.
ಹೌದೌದೌದು, ಸೇವ್ ಆಗಿದ್ದಾರೆ.
ಹೌದು.
ಹೌದು, ಕಾವ್ಯ ಅವರು ಕ್ಯಾಪ್ಟನ್ ಆಗ್ಯಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಖುಷಿನೇ. ಫಸ್ಟ್ ಟೈಮ್ ಕ್ಯಾಪ್ಟನ್ಸಿ ಸಿಕ್ಕೈತೆ. ಯಾವ ತರ ಆಡ್ಬೇಕು, ಯಾವ ತರ ಇದ್ ಮಾಡ್ಬೇಕು ಅಂತ ಇದು ಒಂದು ಐಡಿಯಾ ಬರುತ್ತೆ, ಯಾವ ತರ ಆಡ್ತಾರೆ ಅಂತ. ಅವ್ರಿಗೂ ಒಳ್ಳೆ ಕಂಟೆಸ್ಟೆಂಟ್, ಅವ್ರು ಕೂಡ ಚೆನ್ನಾಗಿ ಆಡ್ತಾರೆ.
Thank you so much.
Thank you.
Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್ ಅಣ್ಣ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಅಣ್ಣ, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ.
ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟಗೆ ಗೆಲ್ಬೇಕು ಅಂತ ಇಷ್ಟ, ಚೆನ್ನಾಗಿ ಆಡ್ತಾವನೆ.
ಗಿಲ್ಲಿ ನಟ ಮತ್ತೆ ಇನ್ಯಾರು ಚೆನ್ನಾಗ್ ಆಡ್ತಾರಣ್ಣ?
ಗಿಲ್ಲಿ ನಟ ಆಡ್ತಾವ್ರೆ, ಆಮೇಲೆ ರಘುವ್ರು ಆಡ್ತಾವ್ರೆ, ಆ, ಇದು ರಜತ್, ಆ, ಎಲ್ಲ ಚೆನ್ನಾಗಿ ಆಡ್ತಾವ್ರೆ. ನೋಡ್ಬೇಕು, ನಮ್ ಗಿಲ್ಲಿ ನಟ ಗೆಲ್ಲಿ ಅಂತ. ನಮ್ಮ ಮಂಡ್ಯ ತಾಲೂಕಿನಲ್ವಾ, ಮಂಡ್ಯ ಜಿಲ್ಲೆ, ನಮ್ಮ ಮಳವಳ್ಳಿಯವನು ಗೆಲ್ಬೇಕು ಅಂತ ಆಸೆ.
ಆಸೆ. ಹೌದಣ್ಣ, ನಾನು ಯೋ- ಹೀಗೆ ಒಂದು ಬೆಳಿಗ್ಗೆ ಒಂದು ಮೆಸೇಜ್ ಆಗಿದೆ, ಹ್ಮ್, ನಾನೀಗ ಮದ್ದೂರ್ ಕಡೆ, ಮಂಡ್ಯ ಕಡೆ, ಮೈಸೂರ್ ಕಡೆ ಹೋಗ್ತೀನಿ ಅಂತ. ಅವ್ರು ಏ ಸಾರ್ ನೀವು ಏನಕ್ಕೆ ಹೋಗ್ತೀರಾ ಬಿಡಿ, ಎಲ್ಲ ಗಿಲ್ಲಿ ನಟನೆ ಅಂತ ಹೇಳ್ತಾರ ಅಂತ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಂತೂ ಖಚಿತ, ಗಿಲ್ಲಿ ನಟ ಗೆಲ್ಬೇಕು ಅಂತ ಪಕ್ಕ ಗೆಲ್ಲೋ ಅವನೇ ಅಂತ ಗೊತ್ತು. ಯಾರು ಅಂತ ಟ್ಯಾಲೆಂಟ್ ಇಲ್ಲ ಅಲ್ಲಿ, ಚೆನ್ನಾಗಿ ಆಡ್ತಾ ಇದಾರೆ ಗಿಲ್ಲಿಯವರು.
ಸರ್, ರೈತರ ಮಗ, ಬಡವ್ರ ಮಗ, ತುಂಬಾ ಕಷ್ಟಪಟ್ಟಿದ್ದಾನೆ ಅಂತ ಹೇಳ್ತಾರೆ. ಆ, ಅದ್ರ ಬಗ್ಗೆ ನೀವು ಈ ಭಾಗದಾರಾಗ್ಬಿಟ್ಟು ಅವ್ರನ್ನ ಕಂಡುಕೊಂಡಿರ್ತೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ ಸರ್, ಬಡವ್ರೆ, ಒಳ್ಳೆ ಹುಡುಗ, ಗೆಲ್ಲಿ ಅಂತ ನಮ್ಮ ಆಸೆ. ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಾನೆ, ಆಡ್ಲಿ, ಆಡಿ ಗೆಲ್ಬಲ್ಲಿ ಅಂತ ಆಸೆ.
ಆ, ಒಟ್ಟಾರೆಗೆ ನಿಮ್ಮ ಓಟು?
ನಮ್ಮ ಓಟು ಗಿಲ್ಲಿಗೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಗಿಲ್ಲಿಗೆ ಓಟ್ ಹಾಕ್ತೀರಾ ಸರ್?
ಗ್ಯಾರಂಟಿ ಸರ್, ನಾವು ಯಾವಾಗ್ಲೂ ಬಿಗ್ ಬಾಸ್ ನೋಡ್ತಾ ಇರ್ತೀವಿ, ಪಕ್ಕ ಗಿಲ್ಲಿ ನಟಕ್ಕೆ.
Thank you so much sir.
Okay sir.
Boss, ನಿಮ್ಮ ಹೆಸರು?
ಸರ್, ದೇವರಾಜು ಅಂದ್ಬಿಟ್ಟು.
ದೇವರಾಜ್ ಅವರೇ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡಿದೀನಿ.
ಆ, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಬರ್ತಾ ಇದೆ?
ಸರ್, ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿ ಬರ್ತಾ ಇದೆ. ಹಾಗೆ ಸು- ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ?
ಸರ್, ಚೆನ್ನಾಗಿ ನಡೆಸ್ತಾರೆ ನಮ್ಮ ಬಾಸ್ ಅವರು.
ಈಗ ಸುದೀಪ್ ಸರ್ ಅವರ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದ್ರ ಬಗ್ಗೆ ರಿಲೀಸ್ ಆದ ತಕ್ಷಣ ಇನ್ನೂ ಖುಷಿ ನಮ್ಗೆ.
ನೋಡ್ತೀರಾ? ರಿಲೀಸ್ ಆದ ತಕ್ಷಣ ನೋಡ್ತೀರಾ?
ನೋಡ್ತೀವಿ.
ಹಾಗೇನೆ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್, ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ ಅವರಿಬ್ರು ಯಾಕೆ ಇಷ್ಟ?
ಗಿಲ್ಲಿ ಅವ್ರು ನಮ್ಮ ಮಂಡ್ಯದವರು, ಅದಾಗಿ ಇಷ್ಟ. ಆಮೇಲೆ ಚೆನ್ನಾಗಿ ಆಡ್ತಾರೆ ಗೇಮ್ಸ್ ಎಲ್ಲಾನು, ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆ ಇಷ್ಟ ಅವ್ರು ನಮ್ಗೆ. ಗಿಲ್ಲಿ ನೋಡೋಕೆ ನಮ್ಗೆ ಇನ್ನೂ ಖುಷಿ ಸರ್. ಬಿಗ್ ಬಾಸ್ ಮನೆ ಒಳಗೆ ಅಂದ್ರೆ ಮಂಡ್ಯ ಹಳ್ಳಿಯಿಂದ ಹೋಗಿ ಸೇರ್ಕಂಡು ಮಾಡೋರೆ, ಅಷ್ಟ್ ಹೆಸರು ಮಾಡೋರೆ ಅಂದ್ರೆ, ಕರ್ನಾಟಕ ಜನ ಸಂಪಾದನೆ ಮಾಡೋರೆ ಅಂದ್ರೆ ನಮಗೂ ಖುಷಿ ಸರ್.
ಆ, ನಿಮ್ಮ ಓಟ್ ಯಾರಿಗೆ?
ಸರ್, ಗಿಲ್ಲಿ ಕಾವ್ಯಗೆ.
ಕಾವ್ಯಗೆ. ಆ, ಈ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತೀರಾ?
ಹ್ಞೂ ಸರ್, ಹಾಕ್ತೀನಿ.
ಮಿಸ್ ಮಾಡೋದಿಲ್ಲ?
ಇಲ್ಲ ಇಲ್ಲ.
ನಿಮ್ಮ ಮನೆಯವರು ಓಟ್ ಎಲ್ಲ?
ಸರ್, ಎಲ್ಲ ಗಿಲ್ಲಿಗೆ.
ಗಿಲ್ಲಿಗೆ. ಮದ್ದೂರಿನ ಪರವಾಗಿ ನೀವು ಗಿಲ್ಲಿ ಅವರಿಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ನಮ್ ಗಿಲ್ಲಿ ಗೆದ್ದು ಬರ್ಲಿ.
Thank you, thank you.
Thank you.
Sir, ನಮಸ್ತೆ.
ಹಾ, ಹೇಳಿ ಸರ್.
ಸರ್, ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕ್ ಅವರೇ, ಈ ಒಂದು ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ ಸರ್.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಆಡ್ತಾ ಇದ್ದಾರೆ ಗಿಲ್ಲಿ ಅವರು. ಹಾ, ಇನ್ನು ಚೆನ್ನಾಗಿ ಆಡ್ಲಿ, ಗಿಲ್ಲಿ ಗೆಲ್ಬೇಕು. ಹಾ.
ಆ, ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಗೆಲ್ಬೇಕು ಸರ್?
ಗಿಲ್ಲಿ ಗೆದ್ರೆ ಸಾಕು ಸರ್ ನಮ್ಗೆ. ನಮ್ಮ ನಮ್ಮ ಸೈಡ್ ಹುಡುಗ ಅಲ್ವಾ, ಹಂಗಾಗಿ ಗಿಲ್ಲಿ ಗೆಲ್ಬೇಕು ಅಂತ ನಮ್ಗೆ ಆಸೆ ಅಷ್ಟೇ.
ಸರ್, ಗಿಲ್ಲಿ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇದಾರಾ?
ಹೌದು ಸರ್, ಚೆನ್ನಾಗಿ ಆಡ್ತಾ ಇದಾರಲ್ಲ ಸರ್ ಆಟನವರು. ಹಾ.
ಅಂದ್ರೆ ಉಳ್ದಿರ್ತಕ್ಕಂತ ಕಂಟೆಸ್ಟ್ ಗಳಿಗಿಂತ ಗಿಲ್ಲಿ ಅವರು ಅತ್ಯುತ್ತಮವಾಗಿ ಆಡ್ತಾ ಇದಾರಾ?
ಹೌದು ಸರ್, ಚೆನ್ನಾಗಿ ಆಡ್ತಾರೆ. ಎಲ್ಲರಿಗಿಂತ ಅವರೇ ಚೆನ್ನಾಗಿ ಆಡ್ತಾ ಇರೋದು ಆಟನ. ಹಾ, ಅವರೇ ಗೆಲ್ಬೇಕು ಅಂತ ನಮ್ಗೆ ಆಸೆ.
ಆ, ಈಗ ಗಿಲ್ಲಿ ಅವರಿಂದ Colors Kannada T R P ಅಲ್ಲಿ ನಂಬರ್ ಒನ್ ಬಂದಿದೆ ಅಂತಂದೇಳಿ ಆ, ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಅವ್ರು ಚೆನ್ನಾಗಿ ಆಡ್ತಾ ಇದಾರೆ. ಅದರಿಂದ ಅವರು ಇನ್ನು ಮುಂದಕ್ಕೆ ಎಲ್ಲ ಚೆನ್ನಾಗಿ ಇದ್ ಮಾಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ಆ, ನಿಮ್ಮ ಓಟು ಸರ್?
ಗಿಲ್ಲಿ ಅವ್ರಿಗೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದೀರಾ?
ಹೌದು, ಆಗ್ತಾ ಇದೀವಿ.
ಯಾರಿಗೆ ಹಾಕ್ತೀರಾ ಸರ್?
ಗಿಲ್ಲಿ.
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 ಆ, ನಿಮ್ಮ ಮದ್ದೂರಿನ ಪರವಾಗಿ ಆ, ಗಿಲ್ಲಿ ಅವರಿಗೆ ಏನ್ ಹೇಳಕ್ಕೆ ಬಯಸ್ತೀರಾ?
ಅವ್ರು ಗೆದ್ದು ಬರ್ಲಿ ಅಂತ ಕೇಳ್ಕೊತೀವಿ ಸರ್ ನಾವು ಅಷ್ಟೇ, ಇನ್ನೇನಿಲ್ಲ. ಹಾ, ಒಳ್ಳೆ ಚೆನ್ನಾಗಿ ಆಡ್ತಾ ಇದಾರೆ ಆಟ. ಇನ್ನು ಮುಂದಕ್ಕೆ ಚೆನ್ನಾಗಿ ಆಡ್ಲಿ, ಗೆಲ್ಲಿ, ಅವರೇ ಗೆದ್ದು ಬರ್ಬೇಕು ನಮ್ಮ ಆಸೆ ಅಷ್ಟೇ.
Thank you so much.
ಸರಿ ಸರ್.
ಮೇಡಮ್, ನಮಸ್ತೆ.
ನಮಸ್ಕಾರ sir.
Madam, Kannada big boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಮೇಡಮ್, ಈ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿದೆ.
ಹ್ಮ್
ಸ್ವಲ್ಪ ಆಕ್ಟಿವಿಟೀಸ್ಗಳು ಕಮ್ಮಿ ಆಗಿದೆ.
ಹ್ಮ್
ಅದ್ರಲ್ಲೆಲ್ಲ ಅಶ್ವಿನಿ ಮೇಡಮ್ ಮತ್ತೆ ರ- ರಕ್ಷಿತಾ ಮೇಡಮ್ ಅವಳನ್ನ ಗೆಲ್ಸಕ್ಕೆ ಟ್ರೈ ಮಾಡಿ.
ಈ ಈ ಒಂದು- ಈ ಒಂದು ಭಾಗದ ಒಬ್ಬ ಇಬ್ರು ಕಂಟೆಸ್ಟೆಂಟ್ ಇದಾರೆ, ಅಂದ್ರೆ ಒಬ್ರು ಕಾವ್ಯ ಆಮೇಲೆ ಗಿಲ್ಲಿ. ಅವರಿಬ್ರು ಅವರಿಬ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರು ತುಂಬಾ ಆಟಿಟ್ಯೂಡ್ ಇದೆ, ಅವ್ರ ಪರವಾಗಿಲ್ಲ. ರಕ್ಷಿತ್ ಅವರು ಒಂದ್ ಸ್ವಲ್ಪ ಬಡ ಕುಟುಂಬದಿಂದ ಬಂದ, ಅವ್ರನ್ನ ಸ್ವಲ್ಪ ಗೆಲ್ಸಿ ಅವ್ರನ್ನ ಒಂದು ಪ್ರಾಫಿಟ್ ಬರೋ ರೀತಿ ಮಾಡಿ.
ನಿಮ್ಮ ಓಟ್ ಯಾರಿಗೆ ಮೇಡಮ್?
ರಕ್ಷಿತ್ ಅವ್ರಿಗೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತೀರಾ?
Okay.
Thank you madam.
Thank you.
ಇದಿಷ್ಟು ಮದ್ದೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದೊಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್. Sorry sir.